ಇದನ್ನೆಲ್ಲ ರಚಿಸಿದ್ದು ರಾಷ್ಟ್ರೀಯ ಕಾರ್ಯಕಾರಿಣಿ ಸದಸ್ಯರು ಕವಿತಾ ಮಹೋದಯರು ರಾಷ್ಟ್ರೀಯ ಅಧ್ಯಕ್ಷರು.
Stranded in the open, dried out tears of sorrow, lacking all emotion, staring down the barrel, waiting for the final gates to open to a new tomorrow, moving with the motion, following the light that sets me
ಕೇಳಿ ನನಗೆ ಆಶ್ಚರ್ಯವಾಯಿತು. ಹಾವೇರಿ ತಾಲೂಕಿನ ಅಲ್ಲ, ಈಗಿನ ರಾಮನೇ ರಾಮ ಅಂತ ಹೇಳ್ಬೇಕು. ಅಂದ್ರೆ ಪರರಿಗೆ ಸೇವೆ ಮಾಡ್ತಕ್ಕಂಥ ವ್ಯವಸ್ಥೆ ಮಾಡ್ಕೊಂಡಿದ್ದಾನೆ. ಹೇಗೆ ಅಂತ ಹೇಳಿದ್ರೆ ಬಸವಣ್ಣವರು ಒಂದ್ಕಡೆ ಹೇಳ್ತಾರೆ, ನೀನೊಲಿದರೆ ಕೊರಡು ಕೊನರುವುದಯ್ಯ, ನೀನೊಲಿದರೆ ಬರಡು ಮೈನುವುದಯ್ಯ, ನೀನೊಲಿದರೆ ವಿಷ ಅಮೃತವಾಗುವುದಯ್ಯ, ನೀನೊಲಿದರೆ ಸಕಲ ಪರಿಪದಾರ್ಥಗಳು ಇದರಲ್ಲಿ ಪೂಜಯ್ಯ ಅಂತ ಏನ್ ಹೇಳ್ತಾರೆ. ಚೀನಾ ಮಂಗಳರಿಗೆ ಭಗವಂತ ಒಲಿದಿದ್ದಾನೆ. ಆ ಒಲಿದಿದ್ದು ಅವರಿಗೆ.
All India Dalit Action Committee ಇವತ್ತು ರಾಷ್ಟ್ರದ ಎಲ್ಲ ರಾಜ್ಯಗಳ 28 ರಾಜ್ಯಗಳಿಂದ ಇವತ್ತು ರಾಜ್ಯ ಪದಾಧಿಕಾರಿಗಳು, ರಾಜ್ಯಾಧ್ಯಕ್ಷರುಗಳು, ರಾಷ್ಟ್ರೀಯ ಕಾರ್ಯಕಾರಿಣಿ ಸಮಿತಿ ಸದಸ್ಯರುಗಳು ಇವತ್ತು ಸಭೆ ಮಾಡ್ತಾ ಇದ್ದೇವೆ. ಈ ಸಭೆಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಂಥ ಮೀಸಲಾತಿ ಎಲ್ಲೋ ಶ್ರೀಮಂತ ವರ್ಗ ಕೆಲವರೇ ತಿಂತಾ ಇದ್ದಾರೆ. ಈ ಮೀಸಲಾತಿ ತಿಂತಾ ಇರ್ತಕ್ಕಂಥ ಈ ಪದ್ಧತಿ ಹೋಗಲಾಡಿಸ್ಬೇಕಾದ್ರೆ ಬರೀ ಒಂದು ರಾಜ್ಯದ ಸಮಸ್ಯೆ ಅಲ್ಲ, ಇದು ಒಂದು ಜಿಲ್ಲೆ ಸಮಸ್ಯೆ ಅಲ್ಲ. ಇವತ್ತು ಕಾಶ್ಮೀರದಿಂದ ಹಿಡಿದು ಕನ್ಯಾಕುಮಾರಿ ತನಕ ಈ ಒಂದು ಹೋರಾಟದಲ್ಲಿ ಸಕ್ರಿಯವಾದಂಥ ಜವಾಬ್ದಾರಿಯನ್ನು ಹೊತ್ತಿರ್ತಕ್ಕಂಥ ಎಲ್ಲ ಪದಾಧಿಕಾರಿಗಳು ಇವತ್ತು ಒಂದು ಈ ಮಧ್ಯಾಹ್ನದ ಮೇಲೆ ನಾವು ಕಾರ್ಯಕ್ರಮನ ಮುಂದುವರಿಸ್ತೇವೆ. ಈಗ ಕಾರ್ಯಕ್ರಮದಲ್ಲಿ ಮುಖ್ಯ ಉದ್ದೇಶ ಇಷ್ಟೇ, ಮೀಸಲಾತಿ ಅಂತ ನರೇಂದ್ರ ಮೋದಿ ಅವರಿಗೆ ನಾವು ಪ್ರಧಾನಮಂತ್ರಿಗಳಿಗೆ ಒಂದು ಮನವಿ ಮಾಡ್ತಾ ಇದ್ದೇವೆ. ಮೀಸಲಾತಿ ಅಂತಕ್ಕಂಥದ್ದು ಶ್ರೀಮಂತರ ಪಾಲಾಗಬಾರ್ದು, ಕೊನೆಯ ಸ್ಥಳದಲ್ಲಿರ್ತಕ್ಕಂಥವ್ರಿಗೂ ನ್ಯಾಯ ಸಿಗಬೇಕು, ಆ ದಿಕ್ಕಿನಲ್ಲಿ ಕೆಲಸ ಆಗಬೇಕು. ಆ ದಿಕ್ಕಿನಲ್ಲಿ ಇಡೀ ರಾಷ್ಟ್ರದಲ್ಲಿರ್ತಕ್ಕಂಥ ಯಾರು ಆರ್ಥಿಕವಾಗಿ ಸಬಲರಾಗಿದ್ದಾರೆ, ಯಾರು ಆರ್ಥಿಕವಾಗಿ ಉನ್ನತ ಸ್ಥಿತಿಗೆ ಹೋಗಿದ್ದಾರೆ, ಅವರು ತಮ್ಮ ತಮ್ಮ ಅಣ್ಣ ತಮ್ಮಂದರಿಗೆ, ಅಕ್ಕ ತಂಗಿಯರಿಗೆ ಬಿಟ್ಕೊಡ್ಬೇಕಾದಂಥ ಒಂದು ಪ್ರಮೇಯ ಇವತ್ತಿದೆ. ಆ ದಿಕ್ಕಿನಲ್ಲಿ ನಮ್ಮ ಒಂದು ಹೋರಾಟನ ಮುಂದುವರಿಸ್ತಾ ಇದ್ದೇವೆ. ನಮ್ಮ ರಾಷ್ಟ್ರೀಯ ಸಂತ ಮಂಚ ಅಧ್ಯಕ್ಷರಾಗಿರ್ತಕ್ಕಂಥ ಸಂತ ಸತ್ಪಾಲ್ ಗುರೂಜಿಯವರು ಇವತ್ತು ನಮ್ಮ ಜೊತೆಲಿದ್ದಾರೆ. ಅವರು ಇಡೀ ಸಂತ ಸಮಾಜದ ಒಂದು ಸುಮಾರು 10ರಿಂದ 20 ಲಕ್ಷ ಜನ ಅವರು ಅವರ ಮಠ, ಆ ಶಾಖಾ ಮಠಗಳೇ 480 ಶಾಖಾ ಮಠಗಳಿದ್ದಾವೆ. ಗುರುಜಿ
पानी पी लो, पानी पी लो, बोलो चल भाई आगे चल, पानी पी लो।
ಹಾಗಾಗಿ ಇವತ್ತು ಉತ್ತರ ಪ್ರದೇಶ, ಇವತ್ತು ಮಧ್ಯಪ್ರದೇಶ, ಇವತ್ತು ಪಂಜಾಬು, ಹರಿಯಾಣ, ರಾಜಸ್ಥಾನ, ಇವತ್ತು ಗುಜರಾತು, ಜಮ್ಮು ಕಾಶ್ಮೀರಿಂದ, ಡೆಲ್ಲಿಯಿಂದ, ಎಲ್ಲ ಭಾಗಗಳಿಂದ, ತಮಿಳುನಾಡು, ಇವತ್ತು ಆಂಧ್ರ, ತೆಲಂಗಾಣ, ಪಾಂಡಿಚೇರಿ, ಎಲ್ಲ ರಾಜ್ಯಗಳ ಪ್ರತಿನಿಧಿಗಳು ಇವತ್ತು ನಮ್ಮ ಜೊತೆ ಸೇರಿದ್ದಾರೆ. ಇವತ್ತು ನಾವು ಅಂತಿಮವಾಗಿ ಒಂದು ತೀರ್ಮಾನಕ್ಕೆ ಬರ್ತಾ ಇದ್ದೇವೆ. ಮೀಸಲಾತಿ ಇಡೀ ದೇಶದಲ್ಲಿ ಯಾರು ಆರ್ಥಿಕವಾಗಿ ಮುಂದುವರೆದಿದ್ದಾರೆ ಅವ್ರನ್ನ ದೂರ ಇಟ್ಟು ಕೊನೆಯ ಸ್ಥಳದಲ್ಲಿರ್ತಕ್ಕಂಥವ್ರಿಗೆ ಅವಕಾಶ ಮಾಡಿಕೊಡ್ಬೇಕನ್ನೋದು ನಮ್ಮ ಒತ್ತಾಯ ಇದೆ. ಆ ಒತ್ತಾಯನ ಇವತ್ತು ಒತ್ತಾಯದ ಮನವಿಯನ್ನು ಕೇಂದ್ರ ಸರ್ಕಾರದ ನರೇಂದ್ರ ಮೋದಿ ಅವರಿಗೆ ಮಂಡಿಸ್ತಾ ಇದ್ದೇವೆ.
ಇವತ್ತಿನ ನಿಮ್ಮ ಕಾರ್ಯಕ್ರಮದಲ್ಲಿ ಮೇಲಿಮಠದ ಶಿವರುದ್ರ ಮಹಾಸ್ವಾಮೀಜಿಗಳು ಮತ್ತೆ ಭೈರವಿ ಮಾತಾಜಿಯವರು ವಿಶೇಷವಾದ ಒಂದು ಪ್ರವಚನವನ್ನು ಹೇಳಿದ್ರು, ಏನ್ ಹೇಳ್ತೀರಾ?
ಅಲ್ಲ, ಇವತ್ತು ಎಲ್ಲರ ದೃಷ್ಟಿಯಲ್ಲಿ ಇರ್ತಕ್ಕಂಥದ್ದು ಕಾಯಕವೇ ಕೈಲಾಸ ಅಂತಕ್ಕಂಥದ್ದು ಒಂದು. ಎರಡನೇದು ಸಮಾಜದ ಕೊನೆಯ ಸ್ಥಳದಲ್ಲಿರ್ತಕ್ಕಂಥವ್ರಿಗೆ ನ್ಯಾಯ ಕೊಡೋದ್ರೆ, ಬಸವಣ್ಣವರು ಅದೇ ಕೆಲಸ ಮಾಡಿದ್ರು, ಇವತ್ತು ನಾವು ಆ ಕೆಲಸ ಮಾಡದೆ ಹೋದರೆ ಈ ಸಮಾಜಕ್ಕೆ ನ್ಯಾಯ ಸಿಗ್ದಂಗೆ ಆಗಲ್ಲ. ಇವತ್ತು ರಾಜಕೀಯವಾಗಿ ನಾವು ಎಷ್ಟೇ ಉನ್ನತ ಸ್ಥಾನಕ್ಕೆ ಹೋದ್ರೂ ತಮ್ಮ ಅಣ್ಣ ತಮ್ಮಂದ್ರನ್ನ ಮರ್ತಿರ್ತಕ್ಕಂಥ ಪದ್ಧತಿಗಳು ಬದಲಾವಣೆ ಆಗಬೇಕು. ಆ ದಿಕ್ಕಿನಲ್ಲಿ ನಾವು ಸಮಾಜಕ್ಕೆ ಒಂದು ಸಮಾಜ.
ದಲಿತ ಕ್ರಿಯಾ ಸಮಿತಿಯ ಒಂದು ಸಭೆಯಲ್ಲಿ ತಾವು ಭಾಗವಹಿಸಿದ್ದೀರಿ.
ತುಂಬ ಅದ್ಭುತವಾದ ಒಂದು ಅನುಭವ ಇದು. ಯಾಕೆಂದರೆ ನಾವು ಸಾಮಾಜಿಕವಾಗಿ ಏನು ಬೇಕಾದರೂ ಮಾಡ್ತೀನಿ ಅಂತ ಬಾಯಲ್ಲಿ ಹೇಳ್ಬೋದು, ಆದರೆ ಮಾಡಿ ತೋರಿಸೋದಿದೆಯಲ್ಲ, ಅದು ತುಂಬ ದೊಡ್ಡ ವಿಷಯ. ಜೊತೆಗೆ ನಮ್ಮ ಚೀನಾರಾಮು ಒಂದು ಮಾತಾಡ್ತಾ ಮಾತಾಡ್ತಾನೆ ಒಬ್ಬ ಮನುಷ್ಯ ಕುಂಟ್ಕೋತ ಕುಂಟ್ಕೋತ ಬಂದ. ತಕ್ಷಣ ಅವನನ್ನು ತೋರಿಸ್ದ. ಏನು ಹೇಳ್ತಾ ಇದ್ದಾನೋ ಅಂದ್ಕೊಂಡೆ ನಾನು. ಅವನನ್ನು ತೋರಿಸಿ ಅವನೇನು ಉದಾಹರಣೆ ಕೊಟ್ಟ ಅಂತಂದರೆ, ಹಿಂಗೆ ಕುಂಟ್ಕೊಂಡು ಹೋಗೋರು ಎಲಿವೇಟ್ರಲ್ಲಿ ಹೋಗಲಿ, ಚೆನ್ನಾಗಿ ನಡೆಯೋರು ಮೆಟ್ಲು ಹತ್ಕೊಂಡು ಹೋಗ್ಲಿ ಅಂತ ಯಾತಕ್ಕೆ ಹೇಳ್ತಾ ಇದ್ದಾರೆ ಅಂತಂಗೆ ಅರ್ಥ ಆಗಲಿಲ್ಲ. ನಿಜವಾಗಿಯೂ ಹೇಳ್ತೀನಿ, ಇಂಥ ಒಂದು ಸುಧಾರಕ ನಮ್ಮ ಸಮಾಜಕ್ಕೆ ಬೇಕಪ್ಪ. ನಾನು ತುಂಬ ಏನಂತಂದ್ರೆ ಅರ್ಥ, ಇವತ್ತೇನು ಮೀಸಲಾತಿ ಅಂತ ಏನು ತಗೋತಾ ಇದ್ದಾರಲ್ಲ, ಅವ್ರು ತಗೊಳ್ಳೋರೇ ಉಂಡವನೇ ಉಂಡು ಗುಂಡುಗಾದ ಅನ್ನೋ ಹಾಗೆ ಪಾಪ ಯಾರಿಗೆ ಸಿಗುತ್ತಾ ಇಲ್ಲ, ಅವರೆಲ್ಲ ಹಿಂಗೆ ಕುಂಟ್ಕೊಂಡೇ ಓಡಾಡ್ತಾ ಇದ್ದಾರೆ ಅಂತ ಒಂದು ತನ್ನ ದುಃಖ ಏನಕ್ಕೆ ಹೇಳ್ತಾ ಇದ್ದಾರೆ ನಂಗೆ ಗೊತ್ತೇ ಆಗಿಲ್ಲ. ಆದ್ರೆ ಅದ್ಭುತವಾದ ವಿಶ್ಲೇಷಣೆ ಕೊಟ್ಟರು. ನಾನು ಚೀನಾರಾಮು ಜೊತೆ ಬಲಗೈಯಾಗಿ ನಿಂತ್ಕೊಂಡು ನನ್ನ ತನು ಮನ ಧನ ಎಲ್ಲವನ್ನು ನಾನು ಈ ಸಮಾಜಕ್ಕೆ ಅಥವಾ ನನ್ನ ಸೇವೆಗೆ ನಾನು ಅರ್ಪಿಸ್ಕೋತೀನಪ್ಪ.
ಪದಗ್ರಹಣ ಮಾಡಿದ್ದಾರೆ, ಏನು
आप यहाँ की भाषा में
ನಾ ಹೇಳಿದ್ದಲ್ಲ, ಸಂಚಾಲಕಿ ಅಂತಂದ್ರೆ ಸಂಚಾಲಕ ಅಂದ್ರೆ ಅವನು ಎಲ್ಲಿ ಹೋಗ್ತಾ ಇರ್ತಾನೆ ಅದನ್ನ ಅನುಸರಿಸೋದಷ್ಟೇ ನನ್ನ ಕೆಲಸ. ಅವನು ಎಲ್ಲಿ ಹೋಗ್ತಾನೆ ಆ ದಾರಿಗೆ ಹೋಗೋದು. ನನ್ನ ಶಕ್ತಿಯನ್ನ ಅವನ ಬೆನ್ನಿಗಿಟ್ಟು ಅವನನ್ನ ಮುಂದೆ ಕರ್ಕೊಂಡು ಹೋಗೋ ಜವಾಬ್ದಾರಿ ಸಂಚಾಲಕಿಯಾಗಿ ನಾನು ಮಾಡ್ತೀನಿ.
अंबेडकर अमर रहे।
ಅಮರ್ ರಹೇ.
मैं मध्य प्रदेश की पावन भूमि महू, जिसको कि अब अंबेडकर नगर के नाम से जाना जाता है, बाबा साहब ने जहां जन्म लिया उस जन्मभूमि की उस पावन मिट्टी को रख के इस कलश में लेके आया हूं। हमारे संगठन के राष्ट्रीय अध्यक्ष आदरणीय डॉक्टर चीना रामू जी को सुनने के बाद पूरे विश्व में जो ख्याति प्रदान बाबा साहब ने की है, ऐसी जन्मभूमि की ऐसी पावन मिट्टी लेके मैं भैया को सप्रेम भेंट इसलिए देने आया हूं अन्ना जी को, क्योंकि ये ऐसी ऊर्जावान मिट्टी है जिस मिट्टी से जन्म लेने वाले बाबा साहब ने समूचे विश्व में अपना नाम रोशन किया, वैसे ही हमारे संगठन के राष्ट्रीय अध्यक्ष डॉक्टर चीना रामू जी पूरे भारतवर्ष में संगठन के नाम से मेहनत करके, सेवा करके अंबेडकर जी की विचारधारा को जन जन तक पहुंचाने का काम कर रहे हैं। ऐसे चीना रामू जी को ओजस्वी भाव के साथ उनके बाबा साहब की जन्मभूमि की मिट्टी में सप्रेम भेंट दे रहा हूं कि आपने पूरे विश्व में जैसे बाबा साहब ने नाम रोशन किया है, आप पूरे देश और विश्व में कर्नाटक से लेकर अटक से कटक तक, कन्याकुमारी से कश्मीर तक, पूरे भारत में अपने संगठन के माध्यम से अपनी आवाज को बुलंद करें। हम युवा, हम नेतृत्व के धनी, हमारे सनातन धर्म संस्कृति के लोग, ऊर्जावान विचारधारा के लोग हमारे साथ हैं और हम सब चीना रामू जी के साथ हैं। आपके संघर्ष में हम सब साथ हैं। आप अपने संघर्ष को अविराम जारी रखें और बाबा साहब के मिशन को पूरा करने के लिए दिन रात एक कर दें। हम सब आपके साथ हैं। संत संगत मोर्चे में और हमारे आध्यात्मिक गुरुओं का समावेश हमारे संगठन में होना, यह निश्चित ही एक सफलता का गुण है कि हमारे विचार, हमारे भाव सबको अच्छे लग रहे हैं, सबको पसंद आ रहे हैं। हमारा संगठन दिन पे दिन नाम और ख्याति प्राप्त कर रहा है। हमारे संगठन को बढ़ाने के लिए, सहयोग के लिए आप सब मीडिया के माध्यम से विचार देना चाहेंगे कि जिस भाव से हमारे चीना रामू जी समाज की सेवा कर रहे हैं, भारतीय जनता पार्टी के राष्ट्रीय महामंत्री रहने के बाद भी उन्होंने समाज को हमेशा सहयोग प्रदान किया और भारतीय जनता पार्टी की रीति नीति को जन जन तक पहुंचाया और लेकिन सबसे पहले जन सेवा को आगे रखा। हमारे भाई साहब को कोई अच्छे से अच्छा बड़ा दायित्व मिले, जिस दायित्व से वो पूरे दलित समाज के साथ साथ शोषित, वंचित, गरीब, अगला पिछड़ा, किसान सबकी बात को रख सके, ऐसा उन्हें एक अच्छा मंच प्रदान हो और संगठन आपके साथ ऋणी है और सहयोग कर रहा है। इस भाव के साथ इस पवित्र मिट्टी को आपको सौंप रहा हूं। मैं योगेश जाटव राष्ट्रीय अध्यक्ष युवा मोर्चा हूं और भाई साहब के चरणों के और नमन करता हूं और इनके संगठन के सहयोग के लिए रात दिन मेहनत करूंगा। इस भाव के साथ आप सब लोगों।
ಶಾಸ್ತ್ರದ ಸಾರ ಮಹಾಭಾರತ, ಅದರ ಸಾರ ಭಗವದ್ಗೀತೆ. ಅದರಲ್ಲಿ ಕೃಷ್ಣ ಒಂದು ಮಾತು ಹೇಳ್ತಾನೆ, ಅಪ್ರಿಯಸ್ಯ ಚ ಸತ್ಯಸ್ಯ ವಕ್ತ ಶ್ರೋತ ಚ ದುರ್ಲಭ. ಸತ್ಯ ತುಂಬ ಕಹಿಯಾಗಿರುತ್ತೆ, ಅದನ್ನು ಹೇಳುವ ವ್ಯಕ್ತಿ ಸಿಗೋದು ದುರ್ಲಭ, ಕೇಳುವ ವ್ಯಕ್ತಿನೂ ಸಿಗೋದು ದುರ್ಲಭ. ಅದರಲ್ಲಿ ಚೀನಾರಾಮು ಪ್ರಧಾನ ವ್ಯಕ್ತಿಯಾಗಿ ನಿಲ್ತಾರೆ. ಅವರ ಸಮಾಜಕ್ಕೆ ಆಗುತ್ತಿರುವ ಅನ್ಯಾಯ, ಅದರ ಬಗ್ಗೆ ಆಕ್ರೋಶಗೊಂಡು ಎಲ್ಲರಿಗೂ ಎಲ್ಲ ಸವಲತ್ತು ಸಿಗಬೇಕು ಅನ್ನುವ ಅವರ ದನಿ ಏನಿದೆ, ಅದಕ್ಕೆ ಎಲ್ಲ ಸಂತ ಸಮಾಜ, ಮಾತಾಜಿ ಅವರು ಸಂಚಾಲಕಿ ಅಂತ ಹೇಳಿದ್ರು. ಕೀ ಅಂತ ನಿಮಗೆ ಗೊತ್ತಿದೆ, ಕೀ ಎಲ್ಲಿ ಎಲ್ಲ ಇರುತ್ತೆ, ಸಂಚಾಲಕಿ ಎಲ್ಲದಿದೆ. ಸಂಚಾಲಕನಿಗೆ ಆ ಶಕ್ತಿ ಬರಲಿ ಅಂತ ನೀವೆಲ್ಲರೂ ಅವರ ದನಿಗೆ ಸಹಕಾರಿ ಆಗಬೇಕು ಅಂತ ಕೇಳ್ಕೊಂಡು ನಾನು.
ಅವರು ನಿಜವಾಗಿ ಅವರಿಗೆ ಅನುಕೂಲಗಳು ಬರಬೇಕು. ಯಾರು ದಲಿತ ಎಂಬ ಹೆಸರಿನಿಂದ ಅನುಕೂಲ ಅಲ್ಲ, ಎಲ್ಲರಲ್ಲೂ ಕೂಡ. ಯಾಕಂದ್ರೆ ಬಾಬಾ ಅಂಬೇಡ್ಕರ್ ಸಾಹೇಬರು ಮಾಡಿದಂತಹ ಈ ಕಾನೂನು ಏನಿದೆ ಅದು ಇಡೀ ಪ್ರಪಂಚ, ನಮ್ಮ ಏನು ಭಾರತ ದೇಶಕ್ಕೇನೆ ಲಾಗು, ಅಂದ್ರೆ ಅದೆಲ್ಲರೂ ಕೂಡ ಮಾನ್ಯ ಮಾಡೇ ಮಾಡ್ತೇವೆ. ಅದೇ ರೀತಿ ದಲಿತರು ಹೇಳಿದ್ರೆ ಎಲ್ಲಾ ವರ್ಗದಲ್ಲೂ ಇದ್ದಾರೆ. ಯಾರು ತುಂಬಾ ಬಡವರಾಗಿದ್ದಾರೆ ಅಂತ ವ್ಯಕ್ತಿಗಳು ನಿಜವಾದ ದಲಿತರು. ಅದು ಬ್ರಾಹ್ಮಣ ಇರ್ಬೋದು ಅಥವಾ ವೀರಶೈವರು ಇರ್ಬೋದು ಅಥವಾ ಯಾವುದೇ ಕ್ಷತ್ರಿಯ, ಈಗ ಏನೇನು ಜಾತಿಗಳು ಅಂತ ಮಾಡಿದ್ದೀರಿ, ಆ ಜಾತಿಯಲ್ಲಿ ಯಾರು ಬಡವರಿದ್ದಾರೆ ಅವರೆಲ್ಲರೂ ಕೂಡ ದಲಿತರೇ. ಅಂತಹ ದಲಿತರ ಉದ್ಧಾರ ಆಗ್ಬೇಕಾದ್ರೆ ನಾವೆಲ್ಲ ನಮ್ಮ ಒಂದು ಆ ಕೆಟಗರಿ ನಾವು ಅದರಿಂದ ಮುಂದೆ ಬಂದ ಮೇಲೆ ಮತ್ತೊಬ್ಬರಿಗೂ ಕೂಡ ಅನುಕೂಲ ಆಗ್ಲಿ. ನಾವು ಊಟ ಮಾಡಿ ಆಯಿತು, ಮತ್ತೊಬ್ಬರಿಗೂ ಊಟ ಮಾಡುವ, ಹಸಿದವನಿಗೆ ಒಂದು ಸ್ವಲ್ಪ ಊಟ ಹಾಕುವ ಸೌಜನ್ಯತೆ ನಮಗೆ ಬರಬೇಕು. ಯಾಕಂದ್ರೆ ನಾವು ತಿಂದು ಸುಮ್ಮನೆ ಕೂತ್ರೆ ಉಪಯೋಗ ಇಲ್ಲ, ಮತ್ತೊಬ್ಬನ್ನು ಒಬ್ಬನಿಗೆ ಕೊಡುವ ಸ್ವಭಾವ ಬಂದ್ರೆ.